ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ Nifty, Fin Nifty, Sensex, mid cap Nifty ಮತ್ತೆ BANK NIFTY ಎಕ್ಸ್ಪೈರಿ, ಮಂತ್ಲಿ ಎಕ್ಸ್ಪೈರಿನ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, anyway, starting with Nifty ನಾವು. ಓಕೆ, ನಿಫ್ಟಿನ ನಾವು ಡೇ ಆಂಗಲ್ ಅಂದು ಸ್ವಿಚ್ ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಏನ್ ಕಾಣ್ತಾ ಇದೆ? ಆಸ್ ಆಫ್ ನಾವು ನಮ್ಮ ಬರಿಗಂಡ್ಲೆ ನೋಡಿದ್ರೆ, yes, market is in the falling knife ತರ ಬೀಳ್ತಾನೆ ಇದೆ. ವೆರಿ ನೈಸ್, ಬೀಳ್ತಾ ಇದೆನಾ? Okay, switch to weekly angle. ವಾರದ ಪರ್ಸ್ಪೆಕ್ಟಿವ್ ಇಂದ ಮಾರ್ಕೆಟ್ ನೋಡ್ತಾ ಇದ್ರೆ, yes, market is still falling there. Okay, ಇದೀಗ ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಒಂದು, ಎರಡು, ಮೂರು. ಓಕೆ, ನೀಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಅಬೌಟ್ ಟು ಕಮ್ ಅನ್ನೋ ಲೆವೆಲ್ ಯಾವ್ದಪ್ಪ ಅಂದ್ರೆ twenty three thousand two hundred ಅಂತ ಮಾರ್ಕೆಟ್ ಹೇಳಿಕೊಡ್ತಾ ಇದೆ. ಓಕೆ, ಇದ್ರ ಜೊತೆ ಜೊತೆಗೆ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ರಿ. ಡೇ ಆಂಗಲ್ ಸ್ವಿಚ್ ಮಾಡಿಬಿಟ್ಟು ನೀವು ಮೂವಿಂಗ್ ಎವರೇಜ್ ಹಾಕೊಳ್ಳಿ. ಮೂವಿಂಗ್ ಆವರೇಜ್ ನೋಡಿದ್ರೆ two hundred day moving average most of time respect ಕೊಡುವ ಚಾನ್ಸಸ್ ಹೆವಿ ಇರುತ್ತೆ. And market about to turn ಅನ್ನುವ ಕ್ವಶನ್ ಮಾರ್ಕ್ ಈಗ ಸದ್ಯದ ಮಟ್ಟಿಗಿದೆ. ಓಕೆ, ಟರ್ನ್ ಆಗ್ಬೋದು, ಆಗದೆ ಇರ್ಬೋದು, why not? Let see. Support resistance ನೀಟಾಗಿ ಡ್ರಾ ಮಾಡೋಣ. ಇಂಪಾರ್ಟೆಂಟ್ ಆಗಿ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಇಲ್ಲಿ ಕಾಯ್ತಾ ಇದೆ ಅಂದ್ರೆ, yes sir, about this one. ಇದು ನಮಗೆ ಎಲೆಕ್ಷನ್, ಜೂನ್ ಫೋರ್ ಎಲೆಕ್ಷನ್ ಬಂದಿತ್ತಲ್ಲ, ಆ ಡೇಟಾ ಹೈ ಇದೆ. ಸೊ ಎನಿವೇ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ನೋಡಿದ್ರೆ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ಗೂ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ಸೊ ಎನಿವೇ, ನೆಕ್ಸ್ಟ್ ಏನ್ ಮಾಡ್ತೀರಿ? ಇಂಪಾರ್ಟೆಂಟ್ ಆಗಿ ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀರಿ. ಸೊ ಮಾರ್ಕೆಟ್ನಲ್ಲಿ ರಿಜೆಕ್ಷನ್ ಆಗಿರುವ ಲೆವೆಲ್ ಯಾವ್ದಪ್ಪ? Twenty three thousand eight hundred ಅಥವಾ ಟ್ವೆಂಟಿ ತ್ರೀ ಏಟ್ ಫಿಫ್ಟಿ ಅಂತ ತಿಳ್ಕೊತೀರಿ. So very nearest resistance draw ಮಾಡ್ಲಿಕ್ಕೆ ತರ್ಟಿ ಮಿನಿಟ್ಸ್ ಬರೋಣ. ಓಕೆ, ತರ್ಟಿ ಮಿನಿಟ್ಸ್ ಬಂದಿದ್ದೀವಿ. ಅಂಡ್ ಮಾರ್ಕೆಟ್ ಈಗ ಇಂಪಾರ್ಟೆಂಟ್ ಆಗಿ ಒಂದು ಸ್ಟ್ರಕ್ಚರ್ ಕೂಡ ಕ್ರಿಯೇಟ್ ಮಾಡಿದಾನೆ, ನೋಡ್ಕೋಬಹುದು. ಅಂಡ್ ಅಬೌಟ್ ಟು ಹೋಲ್ಡ್ ಅಥವಾ ಅಬೌಟ್ ಟು ಟರ್ನ್ ಕೂಡ ಆಗುವ ಚಾನ್ಸಸ್ ಇಲ್ಲಿ ಹೆವಿ ಇದೆ. ಸೊ ಹಾರಿಜೆಂಟಲ್ ರೇ ಹಾಕೋಣ. ಲೇಟೆಸ್ಟ್ ಆಗಿ twenty three six sixty seven ಹತ್ರ ಹತ್ರ ಒಂದು ರಿಜೆಕ್ಷನ್ ಇದೆ. ಓಕೆ, ಮಾರ್ಕೆಟ್ ಈಗ ಮೊನ್ನೆ ಮೊನ್ನೆ ನಿಂತ್ಕೊಂಡಿರುವ ಜಾಗನ ಸಪೋರ್ಟ್ ಅಂತ ತಿಳ್ಕೊಳ್ಳೋಣ. So twenty three four eighty five is a major support. Major resistance ಈಗ twenty three six sixty seven ಅಂತ ತಿಳ್ಕೊತೀರಿ. ಸೊ ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಮಾಡೋಣ, ಫಿಫ್ಟೀನ್ ಮಿನಿಟ್ಸ್ ಬರೋಣ. ಅಂಡ್ ಮಾರ್ಕೆಟ್ ನಲ್ಲಿ ಒಂದಿಷ್ಟು ಸ್ಟ್ರಕ್ಚರ್ಗಳನ್ನ ಆಗೋದನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡೋಣ. ಸೊ here market ನಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ, yes, you can draw this trend line. Okay, ನಾ ಡ್ರಾ ಮಾಡ್ಬೋದಾ? ಓಕೆ, ಮಾರ್ಕೆಟ್ ಓಪನ್ ಆಗಿದೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅಥವಾ twenty three five fifty nine ಹತ್ರ ಹತ್ರ ಅಥವಾ ಇನ್ the middle ಅಲ್ಲೇ ಓಪನ್ ಆಗಿ ನಿಂತ್ಕೊಂಡಿದೆ. ಸೊ ನೋ ಪ್ರಾಬ್ಲಮ್. ಮಾರ್ಕೆಟ್ ನಿಮ್ಗೆ ಏನಾದರೂ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂದ್ರೆ, one of the major support ಆಗಿ ಎರಡು ಸಲ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿರೋದ್ರಿಂದ ಹೈಯರ್ ಲೋ ಮಾಡಿದ್ರೆ ನಾವು ಟಾರ್ಗೆಟ್ ಮಾಡೋದು twenty three thousand six fifty to twenty three seven hundred ಅನ್ನೋದ್ರೊಳಗಡೆ problem ಇಲ್ಲ. Okay, but in the second situation market ನಾವು ಏನು ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಲ್ಲ, ಸೊ ಇದಕ್ಕಿಂತ ಮೇಲೆಗಡೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು. Why not? Like twenty three thousand six ಸಿಕ್ಸ್ಟೀನೇ open ಆಗಿದೆ. ಸೊ ಅರೌಂಡ್ ಒಂದು ನೂರ್ ನೂರೈವತ್ತು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಗಿದೆ. ನಮ್ಗೆ ಗೊತ್ತಿರೋದು ಏನು, ಮಾರ್ಕೆಟ್ ಮೊನ್ನೆ ಗುರುವಾರ ರಿಜೆಕ್ಷನ್ ಆಗಿರೋ ಇದೆ ಇಲ್ಲೇ ಇದೆ. And one more time market ಲಿಂದ ರಿಜೆಕ್ಷನ್ ಆಗ್ಬಹುದು. Why not? Because seller ಇದಾರೆ ಅಂತ ಕನ್ಫರ್ಮ್ ಇದೆ, ರಿಜೆಕ್ಷನ್ ಇದೆ. ಅಂಡ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಕೂಡ ಇದೆ, ಹೌದು. ಸೊ ಮಾರ್ಕೆಟ್ ಇಲ್ಲಿ ನಿಮಗೆ ಲೋ ಬ್ರೇಕ್ ಆಗಿ ಸೆಲ್ ಔಟ್ ಮಾಡ್ತಾ ಮಾಡ್ತಾ ಕೆಳಗಡೆ ಬರಬಹುದು. ಇಲ್ಲಿ ಸ್ಮಾಲ್ ಎಸ್ ಎಲ್ ನೀವು ಇಟ್ಕೊಂಡು ಟಾರ್ಗೆಟ್ ಕೆಳಗಡೆ ಲೆವೆಲ್ಗೆ ಮಾಡಬಹುದು, around twenty three five hundred level. Okay, market ಆ ರೀತಿ ಗ್ಯಾಪ್ ಅಪ್ಸ್ ಗಳೆಲ್ಲ ಯೂಶುವಲಿ ಮಾರ್ಕೆಟ್ ಏನಾಗಿದೆ, ಫ್ಲಾಟ್ ಹಾಕಿ gap up, like market twenty three thousand six hundred twenty three thousand five ನೈನ್ಟೀನೋ ಹಿಂಗ್ ಓಪನ್ ಆಗಿದೆ. ಸೊ ನಿಮಗೆ ನೀಟಾಗಿ ಕಾಣ್ತದೆ, ಟ್ರೆಂಡ್ ಲೈನು ಬ್ರೇಕ್ಔಟ್ ಆಗಿದೆ. ಮಾರ್ಕೆಟ್ ಸ್ವಲ್ಪ ಎತ್ತರಕ್ಕೆ ಹೋಗಿ ಕೆಳಗಡೆ ಡೀಪ್ ಆಗಿ ನಿಮಗೆ ರಿಟ್ರೇಸ್ಮೆಂಟ್ ತಗೋಬಹುದು. ಇಲ್ಲಿಂದ ಪ್ರಾಕ್ಟಿಕಲಿ ಬೈ ಮಾಡ್ತಾ ಮಾಡ್ತಾ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಕೂಡ ಬರ್ಬೋದು. ಓಕೆನಾ, ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಕೂಡ ಆಗ್ಬೋದು, because market close ಆಗಿದ್ದು around twenty three five fifty nine ಹತ್ರ ಹತ್ರ ಕಾಣ್ತಾ ಇದೆ. ಇದು twenty three five one seven ಇದೆ technically. To twenty three thousand four eighty ಫೈವ್ಗೆ market open ಆಗಿದೆ ಅಂಡ್ ಟ್ರೇಡ್ ಮಾಡ್ತಾ ಇದೆ. ಒಂದು ನೀವು ಫೇಕ್ ಆಗಬಾರದು ಅಂದ್ರೆ ಏನ್ ಮಾಡಬೇಕು, ಮಾರ್ಕೆಟ್ ಲೋವರ್ ಹೈ ಆಗುವವರೆಗೂ ಕಾಯ್ಬೇಕು ಅಥವಾ ಡೇ ಲೋ ಬ್ರೇಕ್ ಆಗುವಾಗೂ ಕಾಯ್ಬೇಕು. ನೀವೇನ್ ಮಾಡ್ತೀರಿ, ಎರಡು ಸಿಚುವೇಶನ್ ಮಾಡೋದಿಲ್ಲ. ದೊಡ್ಡ ರೆಡ್ ಕ್ಯಾಂಡಲ್ ಕಂಡಿದೆ, ಎಂಟ್ರಿ ಆಗ್ತೀರಿ, ಮಾರ್ಕೆಟ್ ಸಡನ್ಲಿ ಟರ್ನ್ ಆಗುತ್ತೆ, ಮೇಲ್ಗಡೆ ಬಂದ್ಬಿಡುತ್ತೆ. ಇದೇ ರೀತಿ ಹಂಟಿಂಗ್ ನಡೆಯುತ್ತೆ ಸರ್, ಲಿಕ್ವಿಡಿಟಿ ಹಂಟಿಂಗ್ ಅಥವಾ ಸ್ಟಾಪ್ ಹಂಟಿಂಗ್ ಅಂತ ತಿಳ್ಕೊತೀರಿ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗಲಿ ಅಥವಾ ಬ್ರೇಕ್ ಡೌನ್ ಆಗಲಿ, ಇನ್ ಕೇಸ್ ನಿಮಗೆ ಲೋವರ್ ಹೈ ಆಗ್ತಾ ಇದ್ರೆ then you can easily go. So market gap down ಆಗಿದೆ ಟ್ವೆಂಟಿ ತ್ರೀ ಫೋರ್ ಫಿಫ್ಟಿ ಹತ್ರ ಹತ್ರ ಅಂದ್ರೆ ಯೂಶಲಿ ಮಾರ್ಕೆಟ್ ನಿಮಗೆ ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ easily you can go for twenty three three hundred to twenty three two hundred ಕೂಡ ಮಾರ್ಕೆಟ್ ನಮಗೆ ಹೇಳ್ಕೊಡ್ತಾ ಇದೆ. So this is easiest trade ಇದೆ. Okay, because market trend down side ಇರೋದ್ರಿಂದ we can have a selling side position easily ಮಾಡ್ಬೋದು. ವೆರಾಸ್ ಬೈಯಿಂಗ್ ಸೈಡ್ ಮಾಡಕ್ ಬರೋದಿಲ್ಲ ಅಂತಿಲ್ಲ, ಬಟ್ ಮಾರ್ಕೆಟ್ ನಿಮಗೆ ಸ್ಲೋಲಿ ಹೋಗ್ಬೋದು. ಇಲ್ಲಿ ನಿಮಗೆ ಸ್ಕ್ಯಾಲ್ಪ್ ತರ, ಬಟ್ ಇಲ್ಲಿ ನಿಮಗೆ ಹೋಲ್ಡ್ ಮಾಡಿದ್ರೆ ಒನ್ ಟೂ ಅವರ್ಸ್ ಕೂಡ ಹೋಲ್ಡ್ ಮಾಡಿ ಚೆನ್ನಾಗಿರುವ ಬಿಗ್ ಪ್ರಾಫಿಟ್ಸ್ ನ ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋದನ್ನ ನಿಫ್ಟಿ ನಮಗೆ ಹೇಳ್ಕೊಡ್ತಾ ಇದೆ. Anyway, coming back to the option chain here, option chain ಏನ್ ಹೇಳ್ಕೊಡ್ತಾ ಇದೆ ಅಬ್ಸರ್ವ್ ಮಾಡ್ಕೊಳ್ಳಿ. So observe this one, twenty three five hundred put ನಲ್ಲಿ ಮೂವತ್ಮೂರು ಲಕ್ಷ, ಈ ಕಡೆ ಇಪ್ಪತ್ತೈದು ಲಕ್ಷ. ಸೊ ಸೈಜಬಲ್ ಎಂಟು ಲಕ್ಷ ಜಾಸ್ತಿ ಯಾರಿದ್ದಾರೆ, ಪುಟ್ ನಲ್ಲಿ ಜಾಸ್ತಿ ಇದ್ದಾರೆ. So market heavily on the upper side ಅನ್ನುವ ಚಾನ್ಸಸ್ ಇದೆ, because open interest heavy in the money also. ನೋಡ್ಕೊಳ್ಳಿ, ಹದಿನೇಳು ಲಕ್ಷ ಇಪ್ಪತ್ಮೂರು ಲಕ್ಷ. ಸೊ ಮಾರ್ಕೆಟ್ ನಿಮಗೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ವರೆಗೂ ಈಸಿಲಿ ಜಂಪ್ ಆಗೋ ಚಾನ್ಸಸ್ ಕೂಡ ಇದೆ. ಈವನ್ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನಲ್ಲಿ ಕಾಲ್ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದೆ. ಇದನ್ನ ಮಿಸ್ಟೇಕ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ರೆ we are going till twenty three seven hundred or twenty three thousand eight hundred ಕೂಡ ಮಾರ್ಕೆಟ್ ಹೌದಂತ ಹೇಳ್ಕೊಡ್ತಾ ಇದೆ, because open interest twenty three six hundred break ಮಾಡಿದ್ರೆ. ಟೆಕ್ನಿಕಲಿ ಕೂಡ ಮಾರ್ಕೆಟ್ ನಲ್ಲಿ ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ.
ಓಕೆ, ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅನ್ನೋದು ಮಾರ್ಕೆಟ್ ಹೋಲ್ಡ್ ಮಾಡಲೇ ಇಲ್ಲ. So situation is going to be worst here. Twenty three four hundred, twenty three three hundred level ಹತ್ರ ಟೆಕ್ನಿಕಲ್ ಲೆವೆಲ್ ಬ್ರೇಕ್ ಡೌನ್ ಆಗುತ್ತೆ twenty three five hundred break down ಆದರೆ. And market easily twenty three two hundred ವರೆಗೂ ಎಕ್ಸ್ಪೆಕ್ಟೇಷನ್ ಮಾಡಬಹುದು ಅನ್ನೋದಿದೆ. ಇವನ್ ಟೆಕ್ನಿಕಲ್ ಆಂಗಲ್ ಇಂದ and even open interest angle ಇಂದ ಪ್ರತಿ ಹಂಡ್ರೆಡ್ ಪಾಯಿಂಟ್ಸ್ಗೆ ನಿಮಗೆ ಮಾರ್ಕೆಟ್ ನಲ್ಲಿ ಒಂದು ಜಂಪ್ ಅಥವಾ ಟಾರ್ಗೆಟ್ಸ್ ಕೊಡುವ ಸಾಧ್ಯತೆ ಹೆವಿ ಇದೆ ನೀವು ನಿಫ್ಟಿನ ನೋಡಿದ್ರೆ. Anyway, coming back to this Bank Nifty ನಾವು. ಓಕೆ, BANK NIFTY ನೋಡಿಕೊಳ್ಳಿ, ಇದು ಮಂತ್ಲಿ ಎಕ್ಸ್ಪೈರ್ ಇದೆ, ದೋ ಈಗ ಸಮೀಪ ಇದೆ because ನೋಡ್ಕೊಂಡ್ರೆ ಇಪ್ಪತ್ತೇಳು ಹಾರ್ಡ್ಲಿ ಹತ್ತು ದಿನ ಉಳಿದಿದೆ. That is why ನಾವ್ ಇದನ್ನ ಏನ್ ಮಾಡೋಣ, ಅನಾಲಿಸಿಸ್ ಅನ್ನ ನೀಟಾಗಿ ಮಾಡೋಣ. ಸೊ ಡೇ ಆಂಗಲ್ ನೋಡ್ಕೊಳ್ಳಿ ಮಾರ್ಕೆಟ್ ನಲ್ಲಿ, ಅಂಡ್ ಅದಕ್ಕಿಂತ ಮುಂಚೆ ವೀಕ್ಲಿ ಆಂಗಲ್ ಇಂದ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಸೊ ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ನಲ್ಲಿ ನಿಂತಿರುವ ಜಾಗ much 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 important. See this one important trend line draw ಮಾಡಬಹುದಾ? Let's look at here. So trend line draw ಮಾಡಿದೀವಿ. ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಆಗಿ ಕಾಣ್ತಾ ಇರೋದು ಟೆಕ್ನಿಕಲಿ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಇದು ಮೇಜರ್ ಸಪೋರ್ಟ್ ಇದೆ. Next level that is around forty nine thousand ಹತ್ರ ಹತ್ರ ಬರೋದಿದೆ. ಸೊ ಮಾರ್ಕೆಟ್ ಫಿಫ್ಟಿ ತೌಸಂಡ್ ಏನಾದ್ರೂ ಬ್ರೇಕ್ ಆದ್ರೆ you expect the market to come till forty nine thousand level on the weekly angle. So day angle ಬರೋಣ. ಸೊ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ ಎಲ್ಲ ವಿಷಯಗಳನ್ನ. ಈಗ ಮಾರ್ಕೆಟ್ ರಿಜೆಕ್ಷನ್ ಮಾಡಿರುವ ಜಾಗ ನೋಡ್ಕೊಳ್ಳಿ sir, that is this one. Okay, rejection ಮಾಡಿದೆ ಯಾವ್ದಪ್ಪ level? Fifty thousand four hundred level. ಈಗ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ನಲ್ಲಿ ನಿಂತುಕೊಂಡಿರುವ ಸಪೋರ್ಟ್ ಎಲ್ಲಿದೆ? ಅದು ಇಲ್ಲಿದೆ, around forty nine thousand seven hundred ಇದೆ. ಸೊ ಮೈನರ್ ಆಗಿ ಸಪೋರ್ಟ್ ಇರೋದು forty nine seven hundred, but major ಆಗಿ ಸಪೋರ್ಟ್ ಇರೋದು ಫೋರ್ಟಿ ನೈನ್ ತೌಸಂಡ್ಗೆ. ಸೊ ಓಪನಿಂಗ್ ಎಲ್ಲೆಲ್ಲ ಆಗ್ಬಹುದು BANK NIFTY ಅಬ್ಸರ್ವ್ ಮಾಡ್ಕೊಳ್ಳಿ sir. Fifty thousand three hundred ಆಗ್ಬೋದು, ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡು ಆಗ್ಬೋದು, ಬಟ್ ಇವನ್ ಫಿಫ್ಟಿ ತೌಸಂಡೇ ಆಗ್ಬೋದು. ಸೊ ಆಬ್ವಿಯಸ್ಲಿ ನಾವೇನ್ ಮಾಡೋಣ, ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಂಗಲ್ ಅಂತ ಥಿಂಕ್ ಮಾಡೋಣ, ಲೈಕ್ ಫಿಫ್ಟಿ ತೌಸಂಡ್ ಆಂಗಲ್ ಅಲ್ಲಿ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ. Let's come to this one thirty minutes ನಾವು. ಓಕೆ, ತರ್ಟಿ ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Come here, yes, draw it. One two three. Can you draw it practically? Yes sir. So trend line draw ಮಾಡಿದೀವಿ ಮಾರ್ಕೆಟ್ ಒಳಗಡೆ. ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ನಮಗೆ ಇಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ, fifty thousand four four hundred ನಾವು ರಿಜೆಕ್ಷನ್ ಅಂತ ಡ್ರಾ ಮಾಡಿದೀವಲ್ಲ ವ್ಯಾಲ್ಯೂ ಏರಿಯಾ, ಇದ್ರ ಮೇಲ್ಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಮಾಡ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಣೋದೆಲ್ಲಿ? ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಕೂಡ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. ಸೊ ನಾವು ಅಬ್ಸರ್ವೇಷನ್ ಮಾಡೋದು ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫಿಫ್ಟಿ ಒನ್ ತೌಸಂಡ್ ಇಲ್ಲಿ ನಿಮಗೆ ಬೈ ಕಾಲ್ ಮಾಡ್ಲಿಕ್ಕೆ ಈಸಿ ಆಗೋದಿಲ್ಲ ಅಂದ್ರೆ ಪುಟ್ ಸೆಲ್ ಮಾಡ್ತೀರಿ. ಮಂತ್ಲಿ ಆಪ್ಷನ್ ಇದೆ, you can easily ನೀವು ಇಲ್ಲಿ ದುಡ್ಡು ಮಾಡಬಹುದು, ಇಲ್ಲ ಕಾಲ್ ಕೂಡ ಬೈ ಮಾಡಬಹುದು, ಅಟ್ the money by ಮಾಡ್ಲಿಕ್ಕೆ ಟ್ರೈ ಮಾಡ್ರಿ, because options are very costly ನಾವು here. So anyway, so ಈಗ ಮಾರ್ಕೆಟ್ ನಲ್ಲಿ ಇದು ಒಂದಾಯ್ತು ಸರ್. ಇವನ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಓಪನ್ ಆದ್ರೂ ಟೆಸ್ಟ್ ಆಗಿ ಈ ಆಂಗಲ್ ನ ಲೈಕ್ ನಾವು ಫಿಫ್ಟಿ ತೌಸಂಡ್ ಫೋರ್ ನ ಸರ್ವೈವ್ ಮಾಡಬೇಕು, ಆವಾಗಲ ಮಾತ್ರ ನೀವು ಫಿಫ್ಟಿ ಒನ್ ತೌಸಂಡ್ ಥಿಂಕ್ ಮಾಡ್ಬೋದು. ಓಕೆ, ಈ ರೀತಿ ಏನಿಲ್ಲ, ಮಾರ್ಕೆಟ್ ನಮಗೆ ಓಪನ್ ಆಗಿರೋದೇ ಫಿಫ್ಟಿ ತೌಸಂಡ್ ಅಥವಾ ಫಿಫ್ಟಿ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ಇದೆ.
ಸೊ ಇದೇ ನಮಗೆ ಬೇಕಾಗಿರೋದು ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡ್ಲಿಕ್ಕೆ, because buyers ಇದ್ದಾರೆ, ಹೋಲ್ಡ್ ಮಾಡಿದ್ದಿದೆ, ಅಂಡ್ ಸೆಲ್ಲರ್ಸ್ ಇದ್ದಾರೆ, ಟ್ರೆಂಡ್ ಡೌನ್ ಸೈಡ್ ಇದೆ, ಮಾರ್ಕೆಟ್ ಅಪಚಿ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ಪ್ರೊಬಾಬಿಲಿಟಿ ನೀವೇನ್ ಮಾಡ್ತೀರಿ, ಇದ್ರ ಒಳಗಡೆ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಸೊ ಮಂತ್ಲಿ ಆಂಗಲ್ ಇಂದ ಈಸಿಲಿ ದುಡ್ಡು ಮಾಡ್ಕೋತೀರಿ. ಓಕೆ, ಸಿಚುಯೇಷನ್ ನಂಬರ್ ಉಲ್ಟಾ. ಸೊ ಲೈಕ್ ಏನಾಗಿದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಎಲ್ಲಪ್ಪ ಓಪನ್ ಆಗಿದೆ ಗ್ಯಾಪ್ ಡೌನ್ ಅಂದ್ರೆ exactly fifty forty nine thousand nine hundred ಅಥವಾ ಫೋರ್ಟಿ ನೈನ್ ನೈನ್ ಫೋರ್ಟಿ ಹತ್ರ ಓಪನ್ ಆಗಿದೆ. ಒಂದು two hundred point gap down. Okay, so ಇವಾಗ market make or break level ಇದೆ. ಒಂದು ಮಾರ್ಕೆಟ್ ಫಿಫ್ಟಿ ತೌಸಂಡ್ ನ ಹೋಲ್ಡ್ ಮಾಡಲಿಲ್ಲ, ಬ್ರೇಕ್ ಡೌನ್ ಮಾಡಿದ ಲೋವರ್ ಹೈ ಆದ್ರೆ ಕಾಣ್ತಾ ಇದೆ ಫೋರ್ಟಿ ನೈನ್ ಸೆವೆನ್ ಹಂಡ್ರೆಡ್. ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಕಾಣ್ತಾ ಇರೋದು forty nine thousand highest level of grand support. Okay, so what is important, market ಈ level like fifty thousand level important ಇದೆ, fifty thousand three hundred or four hundred level important ಇದೆ. ಅಂಡ್ ಇದರ ನಡುವೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೋತೀರಿ. ಬೇರೆ ಫೋರ್ಟಿ ನೈನ್ ಸೆವೆನ್ ಹಂಡ್ರೆಡ್ಗೆ ಮಾರ್ಕೆಟ್ ಡೈರೆಕ್ಟ್ ಆಗಿ ಓಪನ್ ಆಗಿದೆ ಅಂತ ತಿಳ್ಕೊಂಡ್ರೆ ಮಾರ್ಕೆಟ್ ರೀಟೆಸ್ಟ್ ಮಾಡ್ಬೋದು, ಇಲ್ಲಿಂದ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಕೆಳಗಡೆ ಬರ್ಬೋದು. ಇಲ್ಲ, market forty nine thousand seven hundred ನ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆಯ್ತು, ಲೋ ಹೈ ಆಗ್ತಿದೆ, then you can go for forty nine thousand levels target. Even ನಾವೀಗ ಗ್ಯಾಪ್ ಅಪ್ ಅಲ್ಲೂ ಥಿಂಕ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೊಂಡ್ರೆ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಮಾರ್ಕೆಟ್ ಇದನ್ನ ಟೆಸ್ಟ್ ಮಾಡಿ ಇದನ್ನ ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಂಡು ಮೇಲ್ಗಡೆ ಹೋಗುವ ಚಾನ್ಸಸ್ ಕೂಡ ಹೆವಿ ಇದೆ. ಸೊ what you do, ಎಲ್ಲ ಆಂಗಲ್ ಇಂದ gap up gap down flat angle think ಮಾಡ್ತೀವಿ, ಬಟ್ ವ್ಯಾಲ್ಯೂ ಝೋನ್ ಅಲ್ಲಿ ಏನ್ ಮಾಡಬೇಕು ಅನ್ನುವಂತ ಡೇಟಾ ಗೊತ್ತಿದ್ರೆ you can do anything in the market here. So as of ನಾವು ರೆಸಿಸ್ಟೆನ್ಸ್ ತರ ವರ್ಕ್ ಮಾಡ್ತಾ ಇದೆ, ಇದ್ರ ಮೇಲೆಗಡೆ ಹೋದ್ರೆ ಇದು ಸಪೋರ್ಟ್ ತರ ವರ್ಕ್ ಮಾಡ್ತಾ ಇರುತ್ತೆ, ಸಪೋರ್ಟ್ ತರ ಯೂಸ್ ಮಾಡ್ಕೊಳ್ಳಿ, ಕೆಳಗಡೆ ರೆಸಿಸ್ಟೆನ್ಸ್ ತರ ಯೂಸ್ ಮಾಡ್ಕೋತೀರಿ. That is how you treat the market. So option chain ನ ಮಂತ್ಲಿ ಆಂಗಲ್ ಇಂದ ನೋಡಿದ್ರೆ you can see fifty lakh ಐವತ್ ಸಾವಿರದಲ್ಲಿ ಓಪನ್ ಇಂಟ್ರೆಸ್ಟ್ ಇದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಹೈಯರ್ ಚಾನ್ಸ್ ಇದೆ ಇದನ್ನ ಹೋಲ್ಡ್ ಮಾಡುವ ಸಾಧ್ಯತೆ ಇದೆ. So whereas fifty thousand four hundred is a technically important resistance ಇದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ತಾ ಇದೆ ಅಂದ್ರೆ ಫಿಫ್ಟಿ ಒನ್ ತೌಸಂಡ್ ವರೆಗೂ ನಿಮ್ಗೆ ಯಾವುದೇ ರೀತಿಯ ಅಡೆತಡೆ ಇಲ್ಲ, because hardly ನಿಮಗೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಮೂರು ಲಕ್ಷ ಮೂರ್ ಮೂರುವರೆ ಲಕ್ಷ. Okay, on the bottom side ನಿಮಗೆ ಇನ್ ಕೇಸ್ ಏನಾದ್ರು ಫಿಫ್ಟಿ ತೌಸಂಡ್ ಹೋಲ್ಡ್ ಮಾಡೇ ಇಲ್ಲ ಅಂತ ತಿಳ್ಕೊಳ್ಳಿ, ಟೆಕ್ನಿಕಲಿ ಮೇಜರ್ ಸಪೋರ್ಟ್ ಇದೆ, ಮೇಕ್ ಆರ್ ಬ್ರೇಕ್ ಲೆವೆಲ್ ಅಂತ ಹೇಳಿ ಮಾರ್ಕೆಟ್ ಇದು ಬ್ರೀಚ್ ಮಾಡಿದ್ರೆ we are dipping till forty nine thousand five hundred ಅಂತೂ ಫಿಕ್ಸ್ ಇದೆ ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Because next level of open interest ಇರೋದು ಹದಿನೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಫೋರ್ಟಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ. ಸೊ ಇಷ್ಟು ನೀವು ಅರ್ಥ ಮಾಡ್ಕೊಂಡಿದ್ರಿ ನಿಫ್ಟಿ BANK NIFTY ಒಳಗಡೆ. ಸೊ ನಾವು come to the Fin Nifty. ನಾವು ಫಿನ್ ನಿಫ್ಟಿ ಏನಿದೆ ಸರ್, ಇದ್ರದ್ದು ವೀಕ್ಲಿ ಎಕ್ಸ್ಪೈರಿ ಲಾಸ್ಟ್ ಇರೋದು ಇದೇ ವಾರ. ಸೊ ಅದಕ್ಕೋಸ್ಕರ ಇದನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಆಮೇಲೆ ಮಂತ್ಲಿ ಎಕ್ಸ್ಪೈರಿ ಒಂದಿದೆ, ಅದಾದ್ಮೇಲೆ ವೀಕ್ಲಿ ಎಕ್ಸ್ಪೈರಿಗಳು ಇದ್ರೊಳಗೂ ಕೂಡ ಕ್ಲೋಸ್ ಆಗಿಬಿಡುತ್ತೆ. ಬೈ ಬೈ ಫಿನ್ ನಿಫ್ಟಿ ಈಗ ಬಂದ್ ಆಗಿದೆ. ಸೊ ಇದನ್ನ ನಾವು ಏನ್ ಮಾಡೋಣ, ಕ್ವಿಕ್ಲಿ ಒಂದು ಒನ್ ಅವರ್ ಅಲ್ಲಿ ಸ್ವಿಚ್ ಮಾಡಿದೀನಿ ಅಂಡ್ ಇಂಪಾರ್ಟೆಂಟ್ ಆಗಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡ್ತೀನಿ. Let's look at here. Market ನಿಂತಿರುವ ಜಾಗ ಮೇಜರ್ ಸಪೋರ್ಟ್ ಇದೆ.
ಅಂಡ್ ಮಾರ್ಕೆಟ್ ರಿಜೆಕ್ಷನ್ ಆಗಿರುವ ಲೆವೆಲ್ ಕೂಡ ನಾವು ಡ್ರಾ ಮಾಡೋಣ. That is twenty three thousand five hundred level. Bottom ಅಲ್ಲಿ twenty three thousand level is a support level. Okay, ಇದನ್ನ ಡ್ರಾ ಮಾಡಿದ್ರಿ. ಕಮ್ ಟು ಫಿಫ್ಟೀನ್ ಮಿನಿಟ್ಸ್ ನಾವು. ಸೊ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ same to same bank Nifty ತರಾನೇ ಕಾಣುತ್ತೆ, ಏನ್ ಚೇಂಜಸ್ ಏನಿಲ್ಲ. ಟೆಕ್ನಿಕಲಿ ನಾವು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡೋಣ. Look at here, market breakout ಏನೋ ಕಂಡಿದ್ದಾನೆ. So market in case gap up ಮಾಡಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. Like twenty three three hundred ಹತ್ರ ಹತ್ರ ಗ್ಯಾಪ್ ಅಪ್ ಓಪನ್ ಮಾಡಿದೆ. ಸೊ ಗ್ಯಾಪ್ ಅಪ್ ಓಪನ್ ಮಾಡಿದೆ, ಹಾರ್ಡ್ಲಿ ನಿಮಗೆ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಪ್ರೀಮಿಯಮ್ ಅಲ್ಲಿ ಇದೆ. ಸೊ ಒಂದು ಮಾರ್ಕೆಟ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇದೆಲ್ಲ ವಾಪಸ್ ಕಮ್ ಬ್ಯಾಕ್ ಮಾಡ್ಬೋದು. ಇಲ್ಲಿಂದ ನಿಮ್ಗೆ ಸಪೋರ್ಟ್ ತೊಗೊಂಡು ವಾಪಸ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹೋಗ್ಬೋದು. That is one point you can create ಒಂದು. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದೆ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್, ಆವಾಗ ಸ್ವಲ್ಪ ಟೆಕ್ನಿಕಲಿ ಇಶ್ಯೂ ಇದೆ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಇದನ್ನ ರಿಜೆಕ್ಷನ್ ಮಾಡಿ ಕೆಳಗಡೆ ಬಿದ್ದಿದೆ, ಕಾಣ್ತಾ ಇದೆ everybody? Yeah, twenty three thousand three fifty. Okay, market ನಲ್ಲಿ ಈ ಲೆವೆಲ್ನ ದಾಟಿದ್ರೆ then only we can have easy trade ಇದೆ. ಬಟ್ ನೋ ಟ್ರೇಡಿಂಗ್ ಝೋನ್ ನೀವೇ ಮಾರ್ಕ್ ಮಾಡ್ಕೋಬಹುದು. That is between this one, right, twenty three thousand three fifty and twenty three thousand two fifty. So ಈ ಹಂಡ್ರೆಡ್ ಪಾಯಿಂಟ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಕಾಟ ಕೊಡುತ್ತೆ. ಲೈಕ್ ಸ್ಟ್ರಾಂಗಲ್ಗಳನ್ನ ಮಾಡಿದ್ರೆ ಈಸಿಲಿ ದುಡ್ಡಾಗುತ್ತೆ. You can do it easily. ಇಲ್ಲ market twenty three three fifty breakout ಆಗಿದೆ, ಹೈಯರ್ ಲೋ ಮಾಡ್ತಾ ಇದ್ರೆ you can go for twenty three five hundred. ನೂರ ಐವತ್ತರಿಂದ ಎರಡ್ನೂರು ಪಾಯಿಂಟ್ ಇಲ್ಲಿ ಈಸಿ ಟಾರ್ಗೆಟ್ ಇದೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ, ಫ್ಲಾಟ್ ಆಂಗಲ್ ಇಂದ ಕೂಡ. Okay, market gap down open ಮಾಡಿದೆ, ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಇದೆ. So support number one, support number two, support number three. Market pattern create ಮಾಡಬಹುದು, ಮೇಲೆಗಡೆ ಕರ್ಕೊಂಡು ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ market make or break level ಇದೆ, twenty three one hundred break ಆದ್ರೆ ನೆಕ್ಸ್ಟ್ ಲೆವೆಲ್ ನಿಮಗೆ ಟಾರ್ಗೆಟ್ ಮಾಡ್ತೀರಿ ಟ್ವೆಂಟಿ ತ್ರೀ ತೌಸಂಡ್. ಅಂಡ್ ಅದಕ್ಕಿಂತ ಕೆಳಗಡೆ ಇರುವ ಸಪೋರ್ಟ್ಸ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ತೀರಿ. That is around twenty two thousand nine hundred ಆಗ್ಬೋದು, ಟ್ವೆಂಟಿ ಟು ಏಟ್ ಹಂಡ್ರೆಡ್ ಕೂಡ ಆಗ್ಬೋದು. ಅದನ್ನ ಡ್ರಾ ಮಾಡಿ ಇಟ್ಕೊಳ್ರಿ. Okay, this are levels twenty two nine hundred and twenty two thousand seven hundred ಕೂಡ ಹೌದು ಅಂತ ಹೇಳಿದ market. So make or break ಅಲ್ಲಿ ಮಾರ್ಕೆಟ್ ನಲ್ಲಿ ಈಸಿ ಟ್ರೇಡ್ ಇದೆ ಅಂತ ಕಾಣಿಸ್ತಾ ಇದೆ. So you can trade this one easy, but ಇಲ್ಲಿ ಸ್ವಲ್ಪ ಟಫ್ ಇದೆ, ಬಟ್ ಇದ್ರ ಮೇಲೆಗಡೆ ಸ್ವಲ್ಪ ಈಸಿ ಇದೆ. ಇವನ್ ಗ್ಯಾಪ್ ಅಪ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಒಟ್ನಲ್ಲಿ ಮಾರ್ಕೆಟ್ ಒಳಗಡೆ ನಮಗೆ ವ್ಯಾಲ್ಯೂ ಏರಿಯಾ ಹತ್ರ ಏನ್ ಮಾಡ್ತಾ ಇದೆ ಮಾರ್ಕೆಟ್ ಅನ್ನೋದನ್ನ ನೋಡಬೇಕಾಗಿದೆ. Twenty three three fifty, twenty three six hundred or twenty three five hundred, twenty three thousand level and twenty three thousand level and twenty two two eight eight hundred level is very important levels. So go to the option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ರಿ. ವೀಕ್ಲಿ ಎಕ್ಸ್ಪೈರ್ ಇದೆ ಹತ್ತೊಂಬತ್ತನೇ ತಾರೀಕು, one day before only. So market ನಲ್ಲಿ ಎರಡೂ ಕಡೆ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ನಲ್ಲಿ ಮತ್ತು ಕಾಲ್ ನಲ್ಲಿ ಪುಟ್ ನಲ್ಲಿ ಎರಡೂ ಕಡೆ open interest heavily built up ಇದೆ, ಐದೈದು ಲಕ್ಷ.
ಸೊ ಮಾರ್ಕೆಟ್ ಪ್ರಾಬಬ್ಲಿ ನೂರ ನಲವತ್ತೈದು ನೂರ ಎಂಟು, ಸೊ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಇಂದ ಟ್ವೆಂಟಿ ತ್ರೀ ತ್ರೀ ಫಿಫ್ಟಿ ಒಳಗಡೆ ಇದ್ರೆ ಈ ಸ್ಟ್ರಾಡಲ್ ಟ್ರೇಡರ್ಸ್ ಈಸಿಲಿ ದುಡ್ಡು ಮಾಡ್ಕೊಳ್ತಾರೆ. So in the case market twenty three three fifty ದಾಟ್ತಾ ಇದೆ ಅಂದ್ರೆ you can travel till twenty three five hundred level technically ಕೂಡ ಹೌದು. ಅಂಡ್ ಇಂಪಾರ್ಟೆಂಟ್ ಆಗಿ ಓಪನ್ ಇಂಟ್ರೆಸ್ಟ್ ಕೂಡ ಇದನ್ನೇ ಹೇಳ್ಕೊಡ್ತಾ ಇದೆ. ಸೊ ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಅಲ್ಲಿ ಮಾತ್ರ ಒಂದು ನಾಲ್ಕು ಲಕ್ಷ ಇದೆ, ಟ್ವೆಂಟಿ ತ್ರೀ ತೌಸಂಡ್ ಅಲ್ಲಿ ಅರೌಂಡ್ ಐದು ಲಕ್ಷ ಇದೆ. ಸೊ ಮೋಸ್ಟ್ ಸಪೋರ್ಟಿವ್ ಲೆವೆಲ್ ಇದೆ. ಮಾರ್ಕೆಟ್ ಒಂದು ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕಾಣ್ತಾ ಇರೋದು ಒಂದು ಸೈಡ್ ವೇಸ್ ಟು ಅಪ್ ಸೈಡ್ ಅಥವಾ ಮಾರ್ಕೆಟ್ ಅಪ್ ಸೈಡ್ ಎರಡೇ ಆಂಗಲ್ ಅಲ್ಲಿ ಕಾಣ್ತಾ ಇದೆ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ. But in the probability market twenty three thousand ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ you can jump till twenty two eight hundred because next highest open interest ಅಲ್ಲೇ ಇದೆ. So Nifty, bank Nifty, fin Nifty discussion ಮಾಡಿ ಆಗಿದೆ. Let us go to the Sensex. ನಾವು ಸೆನ್ಸೆಕ್ಸ್ ಅಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಸೇಮ್ ಟು ಸೇಮ್ ನಿಫ್ಟಿ ತರನೇ, ಬಹಳ ಚೇಂಜಸ್ ಏನು ಇರೋದಿಲ್ಲ. ಸೊ ಸಿಂಪಲ್ ಆಗಿ ಇದನ್ನ ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡ್ತೀರಿ. ಡೇ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಳ್ರಿ. Yes, you can look at the very important support ಗಳನ್ನ ಡ್ರಾ ಮಾಡ್ಕೋತೀರಿ. This is important support, that is seventy six thousand level. And ನಾವು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ ನ ಡ್ರಾ ಮಾಡ್ಕೋತೀರಿ, that is around here seventy eight thousand five hundred level. ಇದನ್ನ ನೀವು ಸ್ವಿಚ್ ಟು ಒನ್ ಅವರ್ ಮಾಡ್ಕೋತೀರಿ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು may so I will be switching to fifteen minutes, so smaller time frame ಅಲ್ಲಿ ಇನ್ನೂ ಈಸಿ ಆಗಲಿ. ಸೊ ನೋಡ್ಕೊಳ್ರಿ, ಮಾರ್ಕೆಟ್ ಈಗ ನಿಂತ್ಕೊಂಡಿರುವ ಜಾಗ like this is low seventy seven thousand four hundred level, and upper side ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇರೋದು ಯಾವ್ದಪ್ಪ ಅಂದ್ರೆ ಈ ಲೆವೆಲ್, ರಿಜೆಕ್ಷನ್ ಆಗಿರೋ ಲೆವೆಲ್ ಸೆವೆಂಟಿ ಏಟ್ ತೌಸಂಡ್. ಸೊ ಈಗ ಸದ್ಯದ ಮಟ್ಟಿಗೆ ಬೌಂಡ್ರಿ ಟ್ರೇಡಿಂಗ್ ಇದ್ರೊಳಗೆ ಮಾಡ್ಬೋದಾ? Yes, you can do it. Otherwise market ನಲ್ಲಿ ನಿಮಗೆ ಇಲ್ಲಿಂದ ಬೈಯಿಂಗ್ ಸಿಗ್ತಾ ಇದೆ pattern, you can try for seventy eight thousand. Okay, yes, market ನಿಮಗೆ ಗ್ಯಾಪ್ ಅಪ್ ಆಂಗಲ್ ಕೊಡ್ತಾ ಇದೆ, ಸೆವೆಂಟಿ ಏಟ್ ಇಂದ ರಿಜೆಕ್ಷನ್ ಆಗ್ತಾ ಇದೆ. ಲೋ ಬ್ರೇಕ್ ಆದ್ರೆ ಸೆಲ್ ಮಾಡ್ತೀರಿ for seventy seven thousand four hundred, that is another level point. ಇಲ್ಲ ಮಾರ್ಕೆಟ್ ನಿಮಗೆ ಸೆವೆಂಟಿ ಸೆವೆನ್ ಫೋರ್ ಹಂಡ್ರೆಡ್ ಅನ್ನ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಆಗಿದೆ, then you can go for seventy seven thousand round number psychology ಅಥವಾ seventy six thousand eight hundred level ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಚಾನ್ಸಸ್ ಹೆವಿ ಇದೆ. ಈವನ್ ನಿಮಗೆ ಈಗ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ರು ಅದೇ answer. Okay, even gap down ಆದ್ರೆ ಕೂಡ ಅದೇ ಆನ್ಸರ್, ಲೋವರ್ ಹೈ ಆದ್ರೆ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ದಾನಪ್ಪ, ಮಿಡಲ್ ಅಲ್ಲಿ ಇದ್ದಾನೆ ಅಂದ್ರೆ ಒಂದು ಈ ಬೌಂಡ್ರಿಗೆ ಬರ್ಲಿ ಅಥವಾ ಈ ಬೌಂಡ್ರಿಗೆ ಬರ್ಲಿ ಅನ್ನೋ ವಿಚಾರ ಮಾಡಿದ್ರೆ ಉತ್ತಮವಾಗಿ ಟ್ರೇಡ್ ಮಾಡ್ಕೊಳ್ತೀರಿ. ಓಪನ್ ಇಂಟ್ರೆಸ್ಟ್ ಇದ್ರೊಳಗಡೆ ನೋಡಿ ಅಷ್ಟು ಉಪಯೋಗ ಇಲ್ಲ, because open interest ಜಾಸ್ತಿ ಪಾಪ್ಯುಲೇಟ್ ಇರೋದಿಲ್ಲ, because expiry ಇನ್ನ ದೂರ ಇದೆ ಶುಕ್ರವಾರ. So let us go to the mid cap Nifty. ನಾವು ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಎಕ್ಸ್ಪೈರಿ ನಿಮಗೆ ನಾಳೆ ಇದೆ. So let us see this one, eighteen November expiry ಇರೋದ್ರಿಂದ this is most important right now. So ಇದನ್ನ ನಾವೇನ್ ಮಾಡೋಣ, ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಸಮ್ವಾಟ್ ಇದು ಕೂಡ ಸೆಲ್ಲಿಂಗ್ ಅಲ್ಲೇ ಇದೆ. ಮೇಜರ್ ಸಪೋರ್ಟ್ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಸೊ ಅರೌಂಡ್ ಯಾವ್ದಪ್ಪ ಮೇಜರ್ ಸಪೋರ್ಟ್ ಇದಿರೋದು? ಹನ್ನೆರಡು ಸಾವಿರ ಸರ್. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಯಾವ್ದಿದೆ? ಹನ್ನೆರಡು ಸಾವಿರದ ಎರಡ್ನೂರ ಐವತ್ತು. ಓಕೆ, ಇದನ್ನ ಒನ್ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ.
ಮಾರ್ಕೆಟ್ನಲ್ಲಿ ಬಹಳ ಪ್ರಯತ್ನ ನಡೀತಾ ಇದೆ ಇಲ್ಲಿ ನಿಂತ್ಕೊಳ್ಬೇಕೆ. ಸೊ ಇನ್ ಕೇಸ್ ಮಾರ್ಕೆಟ್ ಇದೇ ಆಂಗಲ್ ಅಲ್ಲಿ ನಿಂತ್ಕೊಂಡಿದೆ ನಿಜ ಇದ್ರೆ, see one two three rejections ಕಾಣ್ತಾ ಇದೆ. ಓಕೆನಾ, ಫೈನ್. ಈಗ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದೆ. This is a no trading zone. So market highest possibility ಇರುತ್ತೆ. ಎಕ್ಸ್ಪೈರಿ ಹನ್ನೆರಡು ಸಾವಿರ ಹತ್ರ ಹತ್ರನೇ ಆಗೋ ಚಾನ್ಸ್ ಇರುತ್ತೆ. What you do, simple ಆಗಿ ಇಲ್ಲಿ ಸ್ಟ್ರಾಡಲ್ ಅಥವಾ out of the money call ಮತ್ತೆ ಪುಟ್ ಸೆಲ್ ಮಾಡ್ತೀರಿ, that strangle. So at the money call put sell ಮಾಡೋದು straddle. So in case market twelve thousand one fifty market breakout ಆಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ, ಟಾರ್ಗೆಟ್ ಮಾಡ್ತೀರಿ twelve thousand two fifty level is a target. Easy trade ಇಲ್ಲಿದೆ. ಓಕೆ, ಇನ್ನೊಂದು ಈಸಿ ಟ್ರೇಡ್ ಎಲ್ಲಿದೆಯಪ್ಪ ಅಂದ್ರೆ twelve thousand market break down ಮಾಡ್ಬೋದು. ಪಾಸಿಬಿಲಿಟಿ ಸ್ವಲ್ಪ ಕಮ್ಮಿ ಇದೆ, ದೋ ಇದನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಆದ್ರೆ you can try for eleven thousand eight hundred level. So which is not easy, this is not easy. ಇಲ್ಲಿ ನೀವು ಬೌಂಡ್ರಿ ಟ್ರೇಡಿಂಗ್ ಮಾಡಿಕ್ಕೂ ಈಸಿ ಆಗಲ್ಲ. But whereas this one break, this break easy. Okay, gap up gap down angle ಅಲ್ಲಿ ಕೂಡ ನಾವು in case huge gap up ಮಾಡಿದ್ದಾನೆ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರೆ ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಒಂದು ಮಾರ್ಕೆಟ್ ಇಲ್ಲಿ ಬಂದು ಸಪೋರ್ಟ್ ತಗೊಂಡು ವಾಪಸ್ ಮೇಲ್ಗಡೆ ಈ ರೀತಿ ಹೋಗ್ಬೋದು, ಅಥವಾ ಇಲ್ಲಿ ಬಂದು ರಿಜೆಕ್ಷನ್ ತಗೊಂಡು ಕೆಳಗಡೆ ಬರ್ಬೋದು. ಎರಡನೇ ಪಾಸಿಬಿಲಿಟಿ ಇದೆ. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿ ತಡ ಇಲ್ಲದೆ ಮಾರ್ಕೆಟ್ ಇದನ್ನ ರಿಕವರ್ ಮಾಡಿ ವಿದಿನ್ this one zone ಮತ್ತೆ ಕಿತ್ಕೊಂಡು ಕುತ್ಕೊಳ್ಬಹುದು. ಓಕೆ, ಆಪ್ಷನ್ ಚೈನ್ ಚೆಕ್ ಮಾಡ್ಕೊಳ್ರಿ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಇರೋದು twelve thousand one hundred and twelve thousand level. So market possibility ಇದೆ ಟ್ವೆಲ್ ತೌಸಂಡ್ ಮೇಲೆಗಡೆ ಹೋಲ್ಡ್ ಮಾಡೋ possibility. So twelve thousand one hundred ಮೇಲೆಗಡೆ ಮಾರ್ಕೆಟ್ ಟೆಕ್ನಿಕಲಿ ಓಪನ್ ಇಂಟ್ರೆಸ್ಟ್ ಹತ್ತು ಲಕ್ಷ ಇದೆ. ಇದನ್ನ ಬಿಟ್ರೆ ಕಾಣೋದು ಡೈರೆಕ್ಟ್ ಆಗಿ ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಹನ್ನೆರಡೂವರೆ ಲಕ್ಷ. ಸೊ ಮಾರ್ಕೆಟ್ ನಿಮಗೆ market twenty twelve thousand one fifty ಏನಾದರೂ ಬ್ರೇಕ್ಔಟ್ ಆಗ್ತಾ ಇದ್ರೆ ಟ್ವೆಲ್ ತೌಸಂಡ್ ಟೂ ಫಿಫ್ಟಿವರೆಗೂ ಈಸಿಲಿ ಹೋಗುವ ಚಾನ್ಸಸ್ ಇದೆ. ಇದನ್ನ ನೀವು ಟ್ರೈ ಮಾಡಬಹುದು ಅನ್ನೋ ಡೇಟಾ ಇದೆ. ಸೊ ಇಂಪಾರ್ಟೆಂಟ್ ಆಗಿ ಓಪನ್ ಇಂಟ್ರೆಸ್ಟ್ ಕೂಡ ನೋಡ್ಕೊಂಡಿದ್ರಿ. ಸೊ ಮೇಜರ್ ಓಪನ್ ಇಂಟ್ರೆಸ್ಟ್ ಏನಾದರೂ ಟ್ವೆಲ್ ತೌಸಂಡ್ ಬ್ರೇಕ್ ಡೌನ್ ಆದ್ರೆ we can easily slip tell to eleven thousand eight hundred ಅಂತ ಕೂಡ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, Nifty, mid cap Nifty, Fin Nifty, Bank Nifty, Sensex ಅಲ್ಲಿ ಸ್ಟಡಿ ಮಾಡ್ತೀರಿ, ವರ್ಕೌಟ್ ಮಾಡ್ತೀರಿ, ಸ್ಟಡಿ ವರ್ಕ್ ಅಂದ್ರೆ ಚೆನ್ನಾಗಿರೋ ಟ್ರೇಡ್ ಮಾಡ್ಕೊಳ್ತೀರಿ. ಸೊ ಏನೋ ಚೇಂಜಸ್ ಇರುತ್ತೆ ಈ ಎಲ್ಲ ಆಂಗಲ್ ಅಲ್ಲಿ, ಲೈಕ್ ನಿಫ್ಟಿಯಲ್ಲಿ, ಬ್ಯಾಂಕ್ ನಿಫ್ಟಿ ಒಳಗಡೆ. ಅದನ್ನ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ವಾಟ್ಸ್ಆಪ್ ಚಾನಲ್ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಜಾಯ್ನ್ ಆಗ್ತೀರಿ. ನಿಮಗೆ ಕ್ವೆಶನ್ಸ್ ಇದ್ದೇ ಇರುತ್ತೆ ಸರ್, ಅದಕ್ಕೇನ್ ಮಾಡ್ತೀರಿ, ಕೆಳಗಡೆ ಫೋನ್ ನಂಬರ್, ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀವಿ, ಮೆಸೇಜ್ ಹಾಕ್ತೀರಿ ಅಥವಾ ಇಂಪಾರ್ಟೆಂಟ್ ಕೇಸಸ್ ಅಲ್ಲಿ ಮಾತ್ರ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡುತ್ತೀರಿ. Thank you, thank you very much.